ನಮಸ್ಕಾರ ವೀಕ್ಷಕರೇ, ನಾಳೆ ಆಗಸ್ಟ್ ಒಂದು ಗೃಹಲಕ್ಷ್ಮಿ ಬಿಡಿ, ಅನ್ನಭಾಗ್ಯ ಯೋಜನೆನೂ ಬಿಡಿ, ಇಲ್ಲಿ ರೈತರ ಬಗ್ಗೆ ಯಾರೂ ಕೂಡ ವಿಚಾರ ಮಾಡ್ತಾ ಇಲ್ಲ. ಸೊ ಹಾಗಾದ್ರೆ ಬರ ಪರಿಹಾರ ಹಣ ಕೂಡ ರಿಲೀಸ್ ಆಗ್ತಾ ಇರುವಂತದ್ದು. ಸೊ ಎಲ್ಲರಿಗೆ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿಕ್ ಬರಲ್ಲ, ಇಲ್ಲಿ ಸಾಕಷ್ಟು ಜಿಲ್ಲೆಗಳಿಗೆ ರಿಲೀಸ್ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಆ ಒಂದು ರಿಲೀಸ್ ಆಗ್ತಾ ಇರುವಂತಹ ಪಟ್ಟಿ ಹೇಗೆ ಚೆಕ್ ಮಾಡ್ಕೋಬಹುದು, ಮತ್ತೆ ಈಗಾಗಲೇ ರಿಲೀಸ್ ಆಗಿರುವಂತಹ ಲಿಸ್ಟ್ ಅನ್ನ ನಾವು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬಹುದು, ಸೊ ಹಿಂದೆ ನಮಗೆ ಜಮಾ ಆಗಿದೆಯಾ ಇಲ್ವಾ ಅನ್ನೋದನ್ನ ಕೂಡ ಆ ಒಂದು ಲಿಸ್ಟ್ನಲ್ಲಿ ಇರುತ್ತೆ. ಸೊ ನೀವು ಒಂದು ನಿಮ್ಮ ಮೊಬೈಲ್ನಲ್ಲಿನೇ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಯಾವ ರೀತಿ ಚೆಕ್ ಮಾಡ್ಕೋಬಹುದು ಅನ್ನೋದನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಲೈವ್ ಪ್ರೂಫ್ ಆಗಿ ತೋರಿಸ್ಕೊಡ್ತೀನಿ, ನಾನೇ ಚೆಕ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಕೂಡ ನಾನು ಹೇಗೆ ಮಾಡ್ತೀನಿ ಸೊ ಅದನ್ನ ಫಾಲೋ ಮಾಡಿಕೊಂಡು ನೀವು ಆ ಒಂದು ಮೊಬೈಲ್ನಲ್ಲಿನೇ ಚೆಕ್ ಮಾಡ್ಕೋಬಹುದಾಗಿರುತ್ತೆ, ಓಕೆನಾ? ಸೊ ಇದಿಷ್ಟು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ ಬರ ಪರಿಹಾರ ಹಣದ ಬಗ್ಗೆ. ಒಬ್ಬೊಬ್ಬರಿಗೆ ಇಪ್ಪತ್ತು ಸಾವಿರ ಕೂಡ ಜಮಾ ಆಗಿರುವಂಥದ್ದು, ಒಬ್ಬೊಬ್ಬರಿಗೆ ಎರಡು ಸಾವಿರ ಕೂಡ ಜಮಾ ಆಗಿರುವಂಥದ್ದು, ಒಬ್ಬೊಬ್ಬರಿಗೆ ಇಪ್ಪತ್ತೆರಡು ಸಾವಿರ, ಒಬ್ಬೊಬ್ಬರಿಗೆ ಮೂವತ್ತು ಸಾವಿರ, ಈ ರೀತಿಯಾಗಿ ನಿಮಗೆ ಒಂದು ಹೊಲ ಗದ್ದೆಗೆ ಸಂಬಂಧಪಟ್ಟಂತೆ ಅಮೌಂಟ್ ರಿಲೀಸ್ ಆಗಿದೆ. ಸೊ ಹಾಗಾದ್ರೆ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಯಾರ್ಯಾರು ಜನರಿಗೆ ಜಮಾ ಆಗಿದೆ, ಸೊ ಎಷ್ಟು ಜನರಿಗೆ ಹಣ ಜಮಾ ಆಗಿದೆ, ನಿಮ್ಮ ಒಂದು ಲಿಸ್ಟ್ನಲ್ಲಿ ಹೆಸರು ಇದೆ ಅಲ್ವಾ, ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಚೆಕ್ ಮಾಡ್ಕೊಳ್ಳೋಣವಾ. ಸೊ ಬನ್ನಿ ಹಾಗಾದ್ರೆ ಚೆಕ್ ಮಾಡ್ಕೊಳ್ಳೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ನಮ್ಮ ಶ್ರಮಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿನೇ ಟಾಪಿಕ್ಗೆ ಬಂದ್ಬಿಡ್ತೀನಿ. ಸೊ ನೀವು ಮೊಬೈಲಲ್ಲಿ ವಿಡಿಯೋ ನೋಡ್ತೀರಾ ಅಂದ ಬಳಿಕ ಮೊಬೈಲ್ ಇದ್ದೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟು. ನಿಮ್ಮ ಮೊಬೈಲ್ನಲ್ಲಿರುವಂತಹ ಗೂಗಲ್ ಅಥವಾ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ ತಕ್ಷಣ ನೀವೇನು ಮಾಡಬೇಕು, ಪರಿಹಾರ ಅಂತ ಗೂಗಲ್ ಅಥವಾ ಕ್ರೋಮ್ನಲ್ಲಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಭೂಮಿ ಆನ್ಲೈನ್ ಪರಿಹಾರ ಅಂತ ಇದೆ ಅಲ್ವಾ. ಸೊ ಪರಿಹಾರದ ಮೇಲೆ ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಈಗ ಇಲ್ಲಿ ಸಾಕಷ್ಟು ಆಪ್ಷನ್ಗಳಿದಾವೆ, ಪರಿಹಾರ ಲಿಂಕ್ ಇದೆ, ನೀವು ಯಾವ್ದ್ರ ಬೇಕಾದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ, ನಾನು ಹೇಳ್ತೇನೆ ನೋಡಿ. ಇಲ್ಲಿ ಪರಿಹಾರ ಪೇಮೆಂಟ್ ರಿಪೋರ್ಟ್ ಇದೆ, ಅಂದ್ರೆ ನಿಮಗೆ ಬಂದಿಲ್ಲ ಅಂದ್ರೆ ರಿಪೋರ್ಟ್ ಕೂಡ ಹಾಕ್ಬೋದು ನೀವು ರಿಪೋರ್ಟ್ ಅಂತ. ಅಲ್ಲಿ ಓಲ್ಡ್ ರಿಪೋರ್ಟ್ ಅಂತಾನೆ ಇದೆ, ಹಿಂದಿನ ಒಂದು ಲಿಸ್ಟನ್ನು ಚೆಕ್ ಮಾಡ್ಕೋಬಹುದು, ನೀವು ರಿಪೋರ್ಟ್ ಮುಂದಿನ ಒಂದು ಲಿಸ್ಟನ್ನು ಚೆಕ್ ಮಾಡ್ಕೋಬಹುದು. ನೆಕ್ಸ್ಟ್ ನೋಡಿ ಇಲ್ಲಿ ವಿಲೇಜ್ ವಿಶ್ ಲಿಸ್ಟ್ ಅಂತ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಆಯ್ಕೆ ಮಾಡಿ ಅಂತ ಇದೆ ನೋಡಿ. ಸೊ ಇಲ್ಲಿ ನೋಡ್ ನೋಡ್ಕೋಬಹುದು ನೀವು ಡೇಟು ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಿಂದೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹಿಂದೇ ದಿನದ ಒಂದು ಡೇಟ್ ಕೂಡ ತೋರಿಸಿದ್ದಾರೆ, ಲೈವ್ ಪ್ರೂಫ್ ಆಗಿ ತೋರಿಸ್ತಾ ಇರುವಂಥದ್ದು ನಿಮಗೆ. ಸೊ ಆಯ್ಕೆ ಮಾಡಿ ಅಂತ ಇದೆ ಅಲ್ಲ, ಸೊ ಇದ್ರ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕ್ಲಿಕ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಋತುವನ್ನ ಆಯ್ಕೆ ಮಾಡ್ಕೊಳ್ಳಿ, ಮುಂಗಾರು ಅಂತ ಆಯ್ಕೆ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ನೋಡಿ ವಿಪತ್ತಿನ ವಿಧ ಅಂತ ಇದೆ, ಇಲ್ಲಿ ಯಾವುದು ಕ್ಲಿಕ್ ಮಾಡ್ಕೋಬೇಕು ನೀವು, ಬರ ಪರಿಹಾರ. ಇನ್ನೊಂದು ನಿಮಗೆ ನೀವು ಕೇಳ್ಕೋಬಹುದು, ಈಗ ಬೆಳೆ ಪರಿಹಾರ ಹಣ ಕೂಡ ರಿಲೀಸ್ ಮಾಡೋರಿದ್ದಾರೆ, ಕೇಂದ್ರ ಸರ್ಕಾರದಿಂದನೂ ಕೂಡ ಬರೋದಿದೆ. ಮತ್ತೆ ಇಲ್ಲಿ ಸಾಕಷ್ಟು ಇಲ್ಲಿ ಕರ್ನಾಟಕ ಸರ್ಕಾರನೂ ಕೂಡ ಕೊಡಬೇಕು. ಆದ್ರೆ ಕರ್ನಾಟಕ ಸರ್ಕಾರದ ಬಳಿ ಹಣ ಇದೆಯೋ ಇಲ್ವೋ ಏನ್ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಬೆಳೆ ಪರಿಹಾರ ಅನ್ನು ಕೂಡ ಕೊಡ್ಬೇಕಾಗತ್ತೆ. ಪ್ರವಾಹ ಬಂದಿರತ್ತೆ ಅಥವಾ ಸಾಕಷ್ಟು ಮಳೆಯಿಂದ ಬೆಳೆ ನಾಶ ಆಗಿರತ್ತೆ. ಇದರಿಂದ ಆ ಒಂದು ಬೆಳೆ ಪರಿಹಾರ ಹಣ ಕೂಡ ನೀವು ಸರ್ಕಾರಕ್ಕೆ, ಸರ್ಕಾರದವರು ಈಗ ರೈತರಿಗೆ ಕೊಡ್ಲೇಬೇಕು. ರೈತರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ, ಬರೀ ಮಹಿಳೆಯರು ಮಹಿಳೆಯರು ಈ ಒಂದು ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಅಂತಾನೆ ಅನ್ಕೋತ್ ಕುಂತಿದ್ದಾರೆ. ಸೊ ಹಾಗಾದ್ರೆ ಇಲ್ಲಿ ರೈತರ ಬಗ್ಗೆ ವಿಚಾರ ಮಾಡೋರು ಯಾರು? ಓಂ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿಷಾಲಯ. ಸೊ ನಾವು ಮನುಷ್ಯರಾಗಿ ಹುಟ್ಟಿದ ಬಳಿಕ ಒಂದಾದ್ರೂ ಸಮಸ್ಯೆ ಇದ್ದೇ ಇರತ್ತೆ. ಉದಾಹರಣೆಗೆ ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆಯ ಸಮಸ್ಯೆಗಳಿರ್ತವೆ, ಗಂಡ ಹೆಂಡತಿಯ ಜಗಳಗಳಿರ್ತವೆ, ಅತ್ತೆ ಸೊಸೆಯ ಜಗಳಗಳಿರ್ತವೆ, ಮಹಿಳೆಯರ ಗುಪ್ತ ಸಮಸ್ಯೆಗಳಿರ್ತವೆ, ಸಂತಾನದ ಸಮಸ್ಯೆ ಇರತ್ತೆ, ಮತ್ತೆ ಶತ್ರುವಿನ ನಾಶ, ಸಾಕಷ್ಟು ಹಲವಾರು ಇನ್ನೂ ಹೆಚ್ಚಿನ ಸಮಸ್ಯೆಗಳಿರ್ತವೆ. ಸೊ ಆ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲಿ ಸಿಗತ್ತೆ. ಇಲ್ಲಿ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇರುವಂತಹ ಜ್ಯೋತಿಷ್ಯರು ಇರ್ತಾರೆ. ಸೊ ಈ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆಲ್ಲನೂ ಕೂಡ ಪರಿಹಾರ ಮಾಡಿಕೊಡ್ತಾರೆ. ಸೊ ಬೇಗನೆ ಆದಷ್ಟು ಈ ಒಂದು ನಂಬರ್ಗೆ ಕರೆ ಮಾಡಿ ಒಂದು ವಿಶೇಷವಾದಂತಹ ಪರಿಹಾರವನ್ನ ಕಂಡುಕೊಳ್ಳಿ. ಅದನ್ನ ಕುಮಾರಸ್ವಾಮಿ ಅವರು ವಿಚಾರ ಮಾಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಈಗ ಸಾಲ ಮನ್ನಾ ಕೂಡ ಆಗುವಂತಹ ಚಾನ್ಸಸ್ ಇದೆ. ಈಗ ಬಜೆಟ್ ನಲ್ಲಿ ಕೂಡ ಮಂಡನೆ ಮಾಡಿರುವಂತದ್ದು. ಸೊ ಅದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅಲ್ಲಿಂದ ನೀವು ನೋಡ್ಕೋಬಹುದಾಗಿರುತ್ತೆ, ಅಥವಾ ಹಿಂದಿನ ವಿಡಿಯೋನ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ, ಓಕೆನಾ. ಸೊ ಅಥವಾ ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಬಿಟ್ಟಿರ್ತೀನಿ, ಸೊ ಅಲ್ಲಿಂದ ನೋಡ್ಕೊಂಬಿಡಿ, ಓಕೆ. ಆ ಒಂದು ಬೆಳೆ ಪರಿಹಾರ ಹಣ ಸಾಲ ಮನ್ನಾದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ನೋಡ್ಕೋಬಹುದು. ಈಗ ಇಲ್ಲಿ ಬರ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಬರ ಪರಿಹಾರ ನಮಗೆ ಬೇಕಾಗಿರುವಂತದ್ದು. ಬರದ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಜಿಲ್ಲೆಯನ್ನ ಟೈಪ್ ಮಾಡ್ಕೊಳ್ಳಿ, ನಿಮ್ದು ಯಾವ ಜಿಲ್ಲೆ ಇದೆ, ಸೊ ನಿಮ್ಮ ಯಾವುದು ತಾಲೂಕು ಇದೆ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೋಬಳಿ ಅಂತೂ ನಿಮಗೆ ರೈತರಿಗೆ ಗೊತ್ತೇ ಇರುವಂಥದ್ದು. ಸೊ ನಿಮ್ಮ ಒಂದು ಸ್ಥಳ ಎಲ್ಲಿ ಬರುತ್ತೆ, ನಿಮ್ಮ ಹೋಬಳಿ ಯಾವ್ದಾಗಿರುತ್ತೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡಿ ಗ್ರಾಮ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಗ್ರಾಮ ಯಾವ್ದಿದೆ ಅಂತ. ಸೊ ಇದಷ್ಟು ಆದ್ಮೇಲೆ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಗೆಟ್ ರಿಪೋರ್ಟ್ ವರದಿ ಅಂತ ಇದೆ ನೋಡಿ, ಮತ್ತೆ ಎಕ್ಸ್ಪೋರ್ಟ್ ಟು ಎಕ್ಸೆಲ್ ರಫ್ತು ಮಾಡಿ ಅಂತ ಇದು ಕೂಡ ಇದೆ. ಇಲ್ಲಿ ಗೆಟ್ ರಿಪೋರ್ಟ್ ವರದಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಒಂದ್ ಸ್ವಲ್ಪ ಲೋಡ್ ತಗೊಳ್ಳತ್ತೆ ಅದು, ಯಾಕಂದ್ರೆ ಸರ್ವರ್ ಇಶ್ಯೂನೋ ಟೆಕ್ನಿಕಲ್ ಇಶ್ಯೂ, ನಮ್ಮಲ್ಲಿ ಕೂಡ ತಾಂತ್ರಿಕ ದೋಷ ಇರುತ್ತೆ. ಸೊ ಅದಕ್ಕೆ ಒಂದ್ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆಗ್ಬೋದು. ಸೊ ಅದಕ್ಕೋಸ್ಕರ ವೇಟ್ ಮಾಡಿ. ಈಗ ಬಂತು ನೋಡಿ ಇಲ್ಲಿ. ಸೊ ಬಂದ ತಕ್ಷಣ ಇಲ್ಲಿ ನೋಡಿ ಕ್ರಮ ಸಂಖ್ಯೆ ಇದೆ. ನೆಕ್ಸ್ಟ್ ಇಲ್ಲಿ ನೋಡಿ ಮಾರ್ಕ್ಸ್ ಕಾರ್ಡ್, ನಿಮ್ಮದು ಆಧಾರ್ ಕಾರ್ಡ್ ಸಂಖ್ಯೆ ಲಾಸ್ಟ್ ಕೊನೆಯದಾಗಿ ನಾಲ್ಕು ಸಂಖ್ಯೆಗಳಿದಾವೆ. ನಿಮ್ಮ I D ಕೂಡ ಇರುತ್ತೆ. ಸೊ I D ಇದ್ದ ತಕ್ಷಣ ನೋಡಿ ಫಲಾನುಭವಿಗಳ ಹೆಸರು ಹೆಸರು ಕೂಡ ಕೊಟ್ಟಿದ್ದಾರೆ. ನರವಾಡೆ ಸುಭಾಷ್ ಬರಮು ಅಂತ ಇದೆ, ನರವಾಡೆ ಸಚಿನ್ ಮನೋಹರ್ ಅಂತ ಇದೆ, ಚೈತನ್ ಅಂತ ಇದೆ, ಚೈತನ್ ಬಿನ್ ಅಂತ ಇದೆ, ಮಹಂತೇಶ್ ಮಹಂತೇಶ್ ಸಾಕಷ್ಟು ಫಲಾನುಭವಿಗಳಿದ್ದಾರೆ ಇಲ್ಲಿ. ಸೊ ಅವರೆಲ್ಲರದು ಕೂಡ ಚೆಕ್ ಮಾಡ್ಕೋಬಹುದು. ಇಲ್ಲಿ ಆ ಹತ್ತು ಇಪ್ಪತ್ತು ನೂರ ಎರಡ್ನೂರ ಇಲ್ಲ ಮೂರು ಸಾವಿರ ನಾಲ್ಕು ಸಾವಿರ ಈ ರೀತಿಯಾಗಿ ನೀವು ಕೆಳಗಡೆ ಯಾವ ರೀತಿಯಾಗಿ ಸ್ಕ್ರೋಲ್ ಮಾಡ್ತಾ ಹೋಗ್ತೀರಾ ಹಾಗೆ ಬರ್ತಾನೆ ಹೋಗ್ತಾರೆ ನಿಮ್ಮ ಒಂದು ತಾಲೂಕಿನಲ್ಲಿರುವಂತಹ ನಿಮ್ಮ ಒಂದು ಜಿಲ್ಲೆಯಲ್ಲಿರುವಂತಹ ಫಲಾನುಭವಿಗಳ ಲಿಸ್ಟು ಈ ರೀತಿಯಾಗಿ ಬರುತ್ತೆ. ನಿಮ್ಮ ಒಂದು ಲಿಸ್ಟನ್ನು ಕೂಡ ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬಹುದಾಗಿರುತ್ತೆ ವೀಕ್ಷಕರೇ. ಸೊ ಈ ರೀತಿಯಾಗಿ ಚೆಕ್ ಮಾಡ್ಕೋಬಹುದು ನೀವು ನಿಮ್ಮ ಒಂದು ಲಿಸ್ಟ್ ಎಲ್ಲ. ಇಲ್ಲಿ ಸೈಡ್ಗೆ ನಿಮ್ಮ ಒಂದು ಅಮೌಂಟ್ ಎಷ್ಟು ಜಮಾ ಆಗಿದೆ, ಎಷ್ಟು ಇಲ್ಲ, ಸೊ ಎಲ್ಲನೂ ಕೂಡ ಅವರು ತೋರಿಸ್ತಾ ಹೋಗ್ತಾರೆ. ಸೊ ಅಲ್ಲಿಂದ ನೀವು ಡೀಟೇಲೆಲ್ಲ ಚೆಕ್ ಮಾಡ್ತಾ ಹೋಗ್ಬೋದಾಗಿರುತ್ತೆ, ಓಕೆನಾ. ಸೊ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಇಲ್ಲಿ ಬೇಕಾದರೆ ಅಮೌಂಟ್ ಕೂಡ ನಾನು ತೋರಿಸ್ತೇನೆ, ನೋಡ್ಕೊಳ್ಳಿ. ಇಲ್ಲಿ ಒಂದು ನಿಮಿಷ ಇಲ್ಲಿ ನೋಡಿ, ಇದು ಒಂದು ಸ್ವಲ್ಪ ರಿಫ್ರೆಶ್ ಮಾಡಿದ ತಕ್ಷಣ ಅದು ಹೋಯ್ತು. ಸೊ ಈಗ ನೋಡ್ಕೊಳ್ಳಿ ಇಲ್ಲಿ ಯಾವ ರೀತಿಯಾಗಿ ನಿಮ್ಮ ಒಂದು ಲಿಸ್ಟ್ ಇದೆ. ನಾನು ಗೆಟ್ ರಿಪೋರ್ಟ್ ಅಂತ ಹೊಡಿತೀನಿ. ಈ ಒಂದು ಲಿಸ್ಟಲ್ಲಿ ಎಷ್ಟೆಷ್ಟು ಹಣ ಜಮಾ ಆಗಿದೆ, ಯಾರ್ಯಾರಿಗೆ ಎಷ್ಟೆಷ್ಟು ಕಂತುಗಳು ಬಂದಿರ್ತವೆ ಅದನ್ನು ನೀವು ನಮಗೆ ತೋರಿಸ್ತೇನೆ, ನೋಡ್ಕೊಳ್ಳಿ. ಇಲ್ಲಿ ಈಗ ಮತ್ತು ಸರ್ವರ್ ಇಶ್ಯೂದಿಂದ ಒಂದು ಸ್ವಲ್ಪ ಸ್ಕ್ರೋಲ್ ಆಗೋದು, ಯಾಕಂದರೆ ಟೆಕ್ನಿಕಲ್ ನೆಟ್ವರ್ಕ್ ಇಶ್ಯೂ ಆಗುತ್ತೆ. ಇಲ್ಲಿ ನೋಡಿ ಅಮೌಂಟನ್ನು ನೋಡ್ಕೋಬೋದು ನೀವು, ಯಾವ ರೀತಿಯಾಗಿ ಅಮೌಂಟ್ ಇದೆ. ಎರಡು ಸಾವಿರ, ಒಬ್ಬೊಬ್ರದ್ದು ಮೂವತ್ತೆರಡು ಸಾವಿರ ನೋಡ್ಕೊಳ್ಳಿ. ಇಲ್ಲಿ ಎರಡು ಸಾವಿರ, ಮೂವತ್ತು ಒಂದು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು, ಇಪ್ಪತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತು, ಇಪ್ಪತ್ತೆರಡು ಸಾವಿರದ ನೋಡಿ ಇಷ್ಟು ಅಮೌಂಟ್ಗಳು ರಿಲೀಸ್ ಆಗಿರುವಂಥದ್ದು ಸರ್ಕಾರದಿಂದ. ಸೊ ನಿಮಗೂ ಕೂಡ ಬರ್ಬೋದಲ್ವಾ ಈ ರೀತಿ. ಇಲ್ಲಿ ಜುಲೈನಲ್ಲಿ ಕೂಡ ರಿಲೀಸ್ ಆಗಿರುವಂಥದ್ದು ನೋಡ್ಕೋಬೋದು. ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದರೆ ನಿಮಗೆ ಈ ತಿಂಗಳದ್ದು ಕೂಡ ತೋರಿಸುತ್ತೆ. ಈ ಈ ರೀತಿಯಾಗಿ ನೀವು ಈ ಒಂದು ಲಿಸ್ಟನ್ನು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಸೊ ಇಲ್ಲಿ ಜಿಲ್ಲಾ ವೈಸ್ ಅಂತ ಈಗ ನೀವು ಇಲ್ಲೇ ಚೆಕ್ ಮಾಡ್ಕೋಬಹುದು, ನಿಮ್ಮ ಜಿಲ್ಲೆಯಲ್ಲಿ ಯಾರ್ಯಾರಿಗೆ ಬರ್ತಾ ಇದೆ ಯಾರ್ಯಾರಿಗೆ ಇಲ್ಲ ಅನ್ನೋದನ್ನ ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೊಳ್ಳೋದು. ನೆಕ್ಸ್ಟು ಬೆಳೆ ಪರಿಹಾರ ಮತ್ತು ನಿಮಗೆ ಸಾಲ ಮನ್ನಾ ಅದರ ಬಗ್ಗೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನೀವು ನೋಡ್ಕೋಬಹುದಾಗಿರುತ್ತೆ ವೀಕ್ಷಕರು. ಸೊ ಇದಿಷ್ಟು ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತಾನೆ. ಅರ್ಥ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.